ಆಗೈತೆ ರೀ.
ಒಂಬತ್ತು ಗಂಟೆ ಆಗೈತೆ ರೀ.
ಹಾಂ ರೀ.
ಎಷ್ಟು ಹಾನಿ ಆಗೈತೆ ರೀ?
ಅದೊಂದು ಏಳು ಲಕ್ಷ ತನಕ ಇದು ಆಗೈತೆ ರೀ.
ಏನೇನು ಸುಟ್ಟೈತೆ, ಏನೋ ಗೊತ್ತೈತೆ?
ಎಲ್ಲ ಕಿರಾಣಿದು ಎಲ್ಲ ಚೌಕ ಹಸನ್ ಎಲ್ಲ ಇದು ಆಗಿಬಿಟ್ಟೈತೆ ರೀ. ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಹಾಕಿ ಇದು ಆಗಿಬಿಟ್ಟೈತೆ ರೀ.
ತಮ್ಮ ಹೆಸರು?
ನಂದು ಸುಭಾಷ್ ಮಾರ್ನಿಂಗ್ ಶೋರೂಮ್ ಸರ್.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಭಸ್ಮವಾದ ಕಿರಾಣಿ ಅಂಗಡಿ, ಓರ್ವನಿಗೆ ಗಾಯ. ಚಿಕ್ಕೋಡಿ: ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದ ಕಿರಾಣಿ ಅಂಗಡಿ ಸುಟ್ಟು ಭಸ್ಮವಾದ ಘಟನೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅಡಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಂಗಡಿಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದ್ದು, ನಂದಿಸಲು ಹೋದ ಇಬ್ಬರಿಗೆ ಗಾಯಗಳಾಗಿವೆ. ಓರ್ವ ಬಾಲಕನಿಗೆ ತೀವ್ರತೆ ಸುಟ್ಟು ಗಾಯಗಳಾಗಿದ್ದು, ಅಪಾರ ಪ್ರಮಾಣದ ವಸ್ತುಗಳು ನಾಶವಾಗಿವೆ. ಸುಭಾಷ್ ಮಹಾನಿಂಗ್ ಸೂರ್ಯವಂಶಿ ಮಾಲೀಕತ್ವದ ಕಿರಾಣಿ ಅಂಗಡಿ ಬೆಂಕಿ ತಗುಲಿದ್ದು, ಐದು ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ನಾಶವಾಗಿವೆ. ಬೆಂಕಿ ಅವಘಡದಲ್ಲಿ ಪ್ರೀತಂ ಸಂಜಯ್ ಕಾಂಬಳೆ ವಯಸ್ಸು ಹದಿನೈದು ಎಂಬ ಬಾಲಕನಿಗೆ ಗಾಯಗಳಾಗಿವೆ. ಘಟನಾ ಸ್ಥಳಕ್ಕೆ ಅಥಣಿ ಅಗ್ನಿಶಾಮಕ ದಳ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಅದು ಶಾರ್ಟ್ ಸರ್ಕ್ಯೂಟ್ ಹಾಕಿ ಎಲ್ಲ ಇದು
ಸಂಪಾದಕ Lakkanna Vaidande, C K seven News.
ಎಷ್ಟೊತ್ತಿಗೆ?